ಮಲೆನಾಡು ಭಾಗದ ಬೇಲೂರು ತಾಲೂಕಿನ ಜಾಕನಹಳ್ಳಿ, ನೇರಲಕಟ್ಟೆ ಹಾಗೂ ಚೀಕನಹಳ್ಳಿ ಬಿಕ್ಕೋಡು ಹೋಬಳಿ ಗ್ರಾಮಗಳಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕಾಡಾನೆಗಳು ಇದ್ದು ಕಾಫಿ ತೋಟದ ತೆಂಗು ಇನ್ನಿತರ ಬೆಳೆಗಳನ್ನು ತುಳಿದು ಹಾಳು ಮಾಡಿದ್ದು, ಇದರಿಂದ ಗ್ರಾಮಸ್ಥರು ಹಾಗೂ ರೈತಾಪಿ ವರ್ಗದವರು ಮನೆಯಿಂದ ಹೊರಬರಲು ಹೆದರುತ್ತಿದ್ದು ಪ್ರಾಣ ಕೈಯಲ್ಲಿ ಹಿಡಿದು ಹೊರಗಡೆ ಬರುವಂತಾಗಿದೆ. ನೇರಲಕಟ್ಟೆ, ಜಾಕನಹಳ್ಳಿ ಭಾಗಗಳಲ್ಲಿ ಸುಮಾರು 50ಕ್ಕೂ ಹೆಚ್ಚು ಆನೆಗಳು ಬೀಡು ಬಿಟ್ಟಿದೆ. ಅಪಾರ ಪ್ರಮಾಣ ಬೆಳೆ ನಾಶವಾಗಿದೆ. ಅರಣ್ಯ ಇಲಾಖೆ ಹಾಗೂ ಸರ್ಕಾರದ ವತಿಯಿಂದ ಆನೆಗಳ ಶಾಶ್ವತ ಪರಿಹಾರ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಬೆಳೆಗಾಗಿ ಮಾಡಿದ ಸಾಲ ಫಸಲು ಸಿಗದೆ ಸಾಲ ತೀರಿಸಲಾಗದೆ ಚಿಂತೆಗೊಳಗಾಗಿದ್ದಾರೆ. ಕೆಲವು ಗ್ರಾಮಗಳ ಕಾಫಿ ತೋಟದಲ್ಲಿ ಒಂದು ಕಾಫಿ ತೋಟದಿಂದ ಇನ್ನೊಂದು ಕಾಫಿ ತೋಟಕ್ಕೆ ಹೋಗುವ ರಸ್ತೆ ಮಾರ್ಗದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಕಾಡಾನೆಗಳು ಒಂದರ ಜೊತೆ ಇನ್ನೊಂದು ಹಿಂಡಾಗಿ ಹೋಗುವ ದೃಶ್ಯ ಈಗ ಸಾಮಾನ್ಯವಾಗಿದ್ದು, ವಾಹನ ಸವಾರರು ಕೂಡ ಇದರಿಂದ ಭಯಭೀತರಾಗಿ ಎಲ್ಲಿ ಅಲ್ಲಿ ಇಲ್ಲಿ ಆನೆಗಳು ಇದೆ ಎಂದು ಅರಿಯದೆ ಸುತ್ತಮುತ್ತ ನೋಡಿ ರಸ್ತೆ ಮಾರ್ಗ ಚಲಿಸುವಂತಾಗಿದೆ. ಮಲೆನಾಡು ಭಾಗದಲ್ಲಿ ಇಷ್ಟೆಲ್ಲ ಅವಾಂತರವಾಗುತ್ತಿದ್ದರೂ ಅರಣ್ಯ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಅಧಿಕಾರಿಗಳಂತೂ ಪಿಟಿಪಿಟಿ ಮಳೆಯಂತೆ ಜಡ ಹಿಡಿದು ಕೂತಿದ್ದಾರೆ. ಸರ್ಕಾರ ಕೂಡ ಇದರ ಕಡೆ ಗಮನ ಹರಿಸದೆ ತಾನಾಯಿತು ತಮ್ಮ ಫ್ರೀ ಗ್ಯಾರಂಟಿ ಯೋಜನೆ ಆಯಿತೆಂದು ಬೇಕಾಬಿಟ್ಟಿ ಆಡಳಿತ ನಡೆಸುತ್ತಿದ್ದಾರೆ. ಈಗ ಗಿಡಗಳಿಗೆ ಮಳೆ, ರೋಗ, ಕೀಟಗಳಿಂದ ಬೆಳೆ ಹಾನಿಯಾಗುತ್ತಿದ್ದು, ಇದರಿಂದ ಸಾಕಷ್ಟು ನಷ್ಟ ಆಗಿದೆ. ಔಷಧಿ ಸಿಂಪಡಿಸಲು ಇದು ಸರಿಯಾದ ಸಮಯ. ಸಮಯಕ್ಕೆ ಸರಿಯಾಗಿ ಕೆಲಸದವರು ಬಂದರೂ ಅರಣ್ಯ ಇಲಾಖೆ ಸೂಚನೆ ಮೇರೆಗೆ ಬೆಳಗ್ಗೆ 9 ಗಂಟೆಗೆ ಕೆಲಸಕ್ಕೆ ಹಾಜರಾದರೂ ಸಂಜೆ ವೇಳೆಯವರೆಗೂ ಕೆಲಸ ಇರುತ್ತದೆ. ಆದರೆ ಆನೆಗಳ ಹಾವಳಿ, ಅವುಗಳ ದಾಂಧಲೆಯಿಂದ ಪ್ರಾಣಭಯದಲ್ಲಿ ಕೂಲಿ ಕಾರ್ಮಿಕರು ಕೆಲಸಕ್ಕೆ ಬಾರದೇ ಇದ್ದರೂ ಅವರು ಇದನ್ನೇ ಜೀವ ಎಂದು ನಂಬಿಕೊಂಡಿರುವ ಕತೆ ಏನು? ಸಂಸಾರ ಕೂಡ ಸಾಗಿಸಲು ಕಷ್ಟ ಸಾಧ್ಯ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಂಗಳ ಸಂಬಳ ಬರುತ್ತದೆ. ಆದರೆ ಕೂಲಿ ಕಾರ್ಮಿಕರು ಕೆಲಸ ಮಾಡಿದರೆ ಮಾತ್ರ ಸಂಬಳ, ಇಲ್ಲದೆ ಇದ್ದರೆ ಅವರಿಗೆ ಉಪವಾಸವೇ ಗತಿಯಾಗಿದೆ. ಕಳೆದ ತಿಂಗಳು ಅರಣ್ಯ ಇಲಾಖೆ ಸಚಿವರಾದ ಈಶ್ವರ್ ಖಂಡ್ರೆರವರು ಹಲವಾರು ಬಾರಿ ಮನವಿ ಸಲ್ಲಿಸಿದರೂ, ಇಲ್ಲಿನ ಸಮಸ್ಯೆ ತಿಳಿಸಿದರೂ ಪ್ರಯೋಜನವಿಲ್ಲ. ಹೋದ ಪುಟ ಬಂದ ಪುಟ ಎಂಬಂತಾಗಿದೆ. ಕೂಡಲೇ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತು ನಮಗೆ ಆನೆಗಳ ಉಪದ್ರವದಿಂದ ಶಾಶ್ವತ ಪರಿಹಾರ ನೀಡಿ, ಇಲ್ಲವಾದರೆ ಬೇಲೂರು ಬಂದ್ ಮಾಡಿ ಉಗ್ರ ರೀತಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಗಣೇಶ್, TV 46 news Kannada, Belur.
You are watching TV 46 News Kannada.